ಮಾನ್ಯರೇ, ಈ ದಿನ ನಾವು ಇಲ್ಲಿ ಹೇಗೆ ಏನು ಸೇರಿದ್ದೀವಿ, ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಪಂಚಾಯತಿಯಲ್ಲಿ ಕೆಲಸ ಮಾಡುವಂಥ ನೌಕರರ ಮೇಲೆ ಹಂತ ಹಂತವಾಗಿ ದೌರ್ಜನ್ಯ ದಬ್ಬಾಳಿಕೆಗಳು ನಡೀತಾ ಬರ್ತಾ ಇದ್ದಾವೆ. ಇಡೀ ರಾಜ್ಯದಲ್ಲಿ ಕೂಡ ನಾವು ಈ ವೃತ್ತಿ ಪಂಚಾಯತಿಯಲ್ಲಿ ಸೇವೆ ಮಾಡ್ತಾರಂಥ ಅನೇಕ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನು, ನೌಕರರನ್ನು ನಾವು ಈಗಾಗಲೇ ಕಳ್ಕೊಂಡಿದ್ದೀವಿ. ಇಂಥ ಒತ್ತಡದಲ್ಲಿ ಕೂಡ ಅನೇಕ ಈ ಸಾರ್ವಜನಿಕಕ್ಕೆ ಬೇಕಾಗಿಂಥ ಮೂಲಭೂತ ಸೌಲಭ್ಯಗಳನ್ನು ಎಲ್ಲವನ್ನ ನಾವು ಕೊಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಈ ರೀತಿ ಕೊಟ್ಕೊಂಡು ಬಂದರೂ ಕೂಡ ಕೆಲವು ಕಡೆ ಒಂದು ಇನ್ನೂ ಈ ದೌರ್ಜನ್ಯ ದಬ್ಬಾಳಿಕೆಗಳು ನಿಲ್ಲಿಲ್ಲ. ಅಂತ ಒಂದು ದೌರ್ಜನ್ಯ ದಬ್ಬಾಳಿಕೆಗಳನ್ನು ಖಂಡಿಸ್ತಾ ನಿನ್ನೆ ಏನು ನಮ್ಮ ಅಂಬ್ಲಿಕಲ್ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯವರು ಮೀಡಿಯಾ ಮುಂದೆ ಹತ್ಕೊಂಡು ಅವರಿಗೆ ನೋವನ್ನು ವ್ಯಕ್ತಪಡಿಸಿದ್ದಾರೆ. ಅದನ್ನು ನ್ಯಾಯಯುತ ತನಿಖೆ ಮಾಡಬೇಕು ಮತ್ತು ಅದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಈ ಒಂದು ಪ್ರತಿಭಟನೆಯನ್ನು ಶಾಂತಿಯುತವಾಗಿ ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಗೆ ನಮ್ಮ ಬೆಳಿಗ್ಗೆನೆ ಹಮ್ಮಿಕೊಂಡಿದ್ವಿ. ನಮ್ಮ ಜಿಲ್ಲಾಧ್ಯಕ್ಷರು ಕಾರ್ಯ ಒತ್ತಡಗಳಿಂದ ನಾವು ಬರ್ತೀವಿ, ನಿಮ್ಮ ನೋವಲ್ಲಿ ನಾವು ಭಾಗಿಯಾಗ್ತೀವಿ ಅಂತ ಹೇಳಿದ ಕಾರಣದಿಂದ ನಾವು ಮಧ್ಯಾಹ್ನ ಇಟ್ಕೊಂಡಿದ್ದೀವಿ. ಈ ಒಂದು ಏನೇನು ಘಟನೆಗಳು ನಡೆದವು ನಮ್ಗೆ ಗೊತ್ತಿಲ್ಲ. ಈಗ ನಮ್ಮ ಮಾಧ್ಯಮದ ಮುಂದೆ ಬಂದಾಗ ಮಾತ್ರ ಗೊತ್ತಾಗಿದೆ. ಏನೇ ನಡೆದಿದ್ರು ಕೂಡ ಅದಕ್ಕೆ ಮೇಲಾಧಿಕಾರಿಗಳಿದ್ದಾರೆ, ಕಾನೂನಲ್ಲಿ ಬಹಳಷ್ಟು ಅವಕಾಶಗಳಿದ್ದಾವೆ, ಆ ಮುಖಾಂತರ ಬಗೆಹರಿಸಬೇಕಾಗಿತ್ತು. ಅವರಿಗೆ ಮಾನಸಿಕವಾಗಿ ಹಿಂಸೆ ಕೊಡೋದು ತಪ್ಪಾಗುತ್ತೆ. ಅದನ್ನು ಯಾರೇ ಮಾಡಿರಲಿ, ಯಾವುದೇ ಅಧಿಕಾರಿ ಅಥವಾ ಯಾವುದೇ ಸಾರ್ವಜನಿಕರು ಮಾಡಿರಲಿ, ಅದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಈ ಒಂದು ಪ್ರತಿಭಟನೆಯನ್ನು ಮಾಡಿದ್ವಿ. ಈ ಪ್ರತಿಭಟನೆಗೆ ನಮ್ಮ ಗೌರವಾನ್ವಿತ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ. ಅವರು ಎರಡು ಮಾತನ್ನ ಆಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಅದು ಮುಕ್ತಾಯ ಹಂತದಲ್ಲಿ ಮನವಿಯನ್ನ ಮಾನ್ಯ ಯುವ ಸಾಹೇಬರಿಗೆ ಕೊಡ್ತೀರಿ. ಅವರು ಮಾನ್ಯ ಯುವ ಸಾಹೇಬರವರು DC ಸಾಹೇಬರಿಗೆ, ಮಾನ್ಯ ಘನತಾಯುತ ರಾಜ್ಯಪಾಲರಿಗೆ ನಮ್ಮ ಒಂದು ಮನವಿಯನ್ನ, ನಮ್ಮ ನೋವನ್ನ ತಿಳಿಸ್ಬೇಕು. ಆ ಮುಖಾಂತರ ಸರ್ಕಾರದ ಮೇಲೆ ನಮಗೆ ಸ್ಪಂದಿಸಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತಾ ನಮ್ಮ ಜಿಲ್ಲಾಧ್ಯಕ್ಷರು ಮಾತಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಈಗ ಏನು ಮುಳಬಾಗಿಲು ತಾಲೂಕಿನ ಅಂಬ್ಲಿಕಲ್ ಗ್ರಾಮ ಪಂಚಾಯಿತಿ ಮುಂದೆ 21ನೇ ತಾರೀಕು ಅಂದರೆ ನಿನ್ನೆ ಕೆಲವರು ಪ್ರತಿಭಟನೆಯನ್ನು ಮಾಡಿ ನಮ್ಮ ಅಲ್ಲಿ ಕಾರ್ಯನಿರ್ವಹಿಸ್ತಿರ್ತಕ್ಕಂಥ ನಮ್ಮ ಅಧಿಕಾರಿಗಳಾದಂಥ ನಮ್ಮ ಶೆಟ್ಟಿ ಸರ್ ಅವರಿಗೆ ಕೆಲವರು ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ಇದೇ ಮೊದಲಲ್ಲ. ನಮ್ಮ ಅಧಿಕಾರಿಗಳಿಗೆ ಸಾರ್ವಜನಿಕ ವಲಯದಲ್ಲಿ ನಾವು ಕೆಲಸ ಮಾಡಬೇಕಾದ ಸಂದರ್ಭದಲ್ಲಿ ನಿರಾತಂಕವಾಗಿ ಅವರು ಕೆಲಸ ಮಾಡಬೇಕಾದ್ರೆ ಒತ್ತಡ ಹಾಕಬಾರ್ದು ಮತ್ತು ಅವರನ್ನು ದೌರ್ಜನ್ಯಯುತವಾಗಿ ನಡ್ಸ್ಕೋಬಾರ್ದು ಅಂತ ನಾನು ಮಾಧ್ಯಮದ ಮುಖಾಂತರ ಎಲ್ಲರೆಲ್ಲ ಹೇಳಲಿಕ್ಕೆ ಬಯಸ್ತೇನೆ. ನಂತರ ಏನೇನು ಘಟನೆ ನಡೀತು ಅಂತ ಹೇಳ್ಬಿಟ್ಟು ನೀವು ಹೇಳ್ತೀರಾ? ಏನು?
ಇದು ಓದ್ಬಿಡಿ ಸರ್, ಇದು ಓದ್ಬಿಡಿ.
ಓದ್ಬಿಡ್ಲಾ?
ಏನು ಘಟನೆ ಎಲ್ಲ ನಾವು ಸಾಮಾನ್ಯವಾಗಿ.
ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಅಂಬ್ಲಿಕಲ್ ಗ್ರಾಮ ಪಂಚಾಯತಿಯಲ್ಲಿ ದಿನಾಂಕ 21-11-2024ರಂದು ಅಂಬ್ಲಿಕಲ್ ಗ್ರಾಮ ಪಂಚಾಯಿತಿಯ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ತೀವ್ರತರವಾದ ಕಿರುಕುಳವನ್ನು ಅಲ್ಲಿ ಜನಪ್ರತಿನಿಧಿಗಳು ಮತ್ತು ಕೆಲವು ಸಾರ್ವಜನಿಕರು ನೀಡ್ತಿರ್ತಾರೆ. ಅವರು ಈಗಾಗಲೇ ಮೇಲಾಧಿಕಾರಿಗಳಾದಾಗ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಈ ಹಿಂದೆ ನಡೆದ ಕಾಯಕ ಮಿತ್ರ ಹುದ್ದೆಗೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಆಯ್ಕೆ ಮಾಡಿರ್ತಾರೆ ಎಂದು ದೂರು ನೀಡಿರ್ತಾರೆ. ಆದರೂ ನಿನ್ನೆ 21-11-2024ರಂದು ಅಂಬ್ಲಿಕಲ್ ಗ್ರಾಮ ಪಂಚಾಯಿತಿಯ ಕೆಲವು ಸಾರ್ವಜನಿಕರು ಗ್ರಾಮ ಪಂಚಾಯತಿ ಮುಂದೆ ಆ ಪ್ರತಿಭಟನೆಯನ್ನು ನಡೆಸಿರ್ತಾರೆ. ಆ ಪ್ರತಿಭಟನೆ ನಡೆಸುವಂಥ ಸಂದರ್ಭದಲ್ಲಿ PDOರವರು ಈ ಒಂದು ಏನು ಕಾಯಕ ಮಿತ್ರ ಆಗಿರ್ಬೋದು, ಇದೇನು ಆಯ್ಕೆಗೂ ಪ್ರಸ್ತುತ ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ PDOರವರಿಗೆ ಯಾವುದೇ ಸಂಬಂಧ ಇರೋದಿಲ್ಲ. ಇದನ್ನು ಮೇಲಾಧಿಕಾರಿಗಳ ಮಟ್ಟದಲ್ಲಿ ಆಯ್ಕೆ ಮಾಡಬೇಕಾಗಿರ್ತದೆ. ಆದರೆ PDOರವರಿಗೆ ಈಗಾಗಲೇ ಆಯ್ಕೆಯಾಗಿರುವ ವ್ಯಕ್ತಿ ಮುಂದುವರಬೇಕೆಂದು ಕೆಲವರು ಒತ್ತಡ ತರುತ್ತಿದ್ದು, ಸದರಿ PDOರವರು ಅನುಮೋದನೆ ನೀಡಿಲ್ಲವೆಂದು ಕಾರಣದಿಂದಾಗಿ PDOರವರು ಸರಿಯಾಗಿ ಕೆಲಸ ನಿರ್ವಹಿಸುತ್ತಿಲ್ಲ ಹಾಗೂ ಇನ್ನಿತರ ಸುಳ್ಳು ಆರೋಪಗಳನ್ನು ಮಾಡಿ ಪಂಚಾಯತಿಯಿಂದ ವರ್ಗಾಯಿಸಬೇಕೆಂದು ಕಿರುಕುಳ ನೀಡ್ತಾ ಇರ್ತಾರೆ. ಸದರಿ PDOರವರು ಆದ್ದರಿಂದ ಒಂದು ನಮ್ಮ PDO ಅಧಿಕಾರಿಗಳು ತೀವ್ರತರವಾದ ನೋವನ್ನು ಉಂಟು ಮಾಡಿ ಆಗಿರ್ತದೆ ಮತ್ತು ಅವರಿಗೆ ಅವರು ಒಂದು ನೈತಿಕ ಸ್ಥೈರ್ಯವನ್ನು ಕಳ್ಕೊಂಡಿರ್ತಾರೆ. ಈ ಒಂದು ಘಟನೆಯನ್ನು ಖಂಡಿಸುತ್ತಾ ಮುಳಬಾಗಿಲು ತಾಲೂಕಿನ ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಪರಿಸ್ಥಿತಿಯನ್ನು ಸಹ ಕೆಲವು ಗ್ರಾಮ ಪಂಚಾಯತಿಗಳಲ್ಲಿ ಇದೇ ಒಂದು ಘಟನೆಗಳು ಮರುಕಳಿಸ್ತಾ ಇರೋದ್ರಿಂದ, ಸದಾಕಾಲ ಒತ್ತಡದಲ್ಲಿ ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ಸದರಿ ಮನವಿಯನ್ನು ಪುರಸ್ಕರಿಸಿ ಮಾನ್ಯ ಘನತೆವೆತ್ತ ರಾಜ್ಯಪಾಲರಿಗೆ ರವಾನಿಸುತ್ತಾ PDOರವರ ವಿರುದ್ಧ ಪಿತೂರಿ ನಡೆಸ್ತಕ್ಕಂಥದ್ದು, ನಾವು ಸಾರ್ವಜನಿಕರ ಸೇವೆ ಮಾಡ್ತಾ ಇರೋ ಸಂದರ್ಭದಲ್ಲಿ, ಸರ್ಕಾರಿ ಕೆಲಸದಲ್ಲಿ ನಿರತರಾಗಿರ್ತ ಸಂದರ್ಭದಲ್ಲಿ ಕೆಲವು ಜನಪ್ರತಿನಿಧಿಗಳು ಮತ್ತು ಕೆಲವು ಸಾರ್ವಜನಿಕರು ಏನು ನಮಗೆ ಒತ್ತಡವನ್ನು ಹಾಕಿ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ, ಅವರ ವಿರುದ್ಧ ಕ್ರಮ ಕೈಗೊಂಡು ನಮಗೆಲ್ಲರಿಗೂ ಸಹ ಸೂಕ್ತ ರಕ್ಷಣೆಯನ್ನು ನೀಡಿ ನಮ್ಮ ಸಾರ್ವಜನಿಕ ಕೆಲಸ ಕಾರ್ಯಗಳಿಗೆ ಅನುವು ಮಾಡಿಕೊಡ್ಬೇಕು ಎಂಬತಕ್ಕಂಥ ಒಂದು ಹಕ್ಕೊತ್ತಾಯವನ್ನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಎಲ್ಲ ಗ್ರಾಮ ಪಂಚಾಯತಿ ನೌಕರರ ಸಂಘ ಇವತ್ತು ಒಂದು ಹಕ್ಕೊತ್ತಾಯವನ್ನು ಮಾಡುತ್ತಾ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಈ ಮನವಿಯನ್ನು ನಾವು ನೀಡ್ತಾ ಇದ್ದೀವಿ. ಪಾಪ ನಮ್ಮ ಚಿನ್ನ ಅಶ್ವತ್ಥಣ್ಣ.
ಪಾಪಲ್ಲೇ.